ನಮ್ಮ ಜೊತೆ ಬಿ ಆರ್ ಪಾಟೀಲ್ ರವರಿದ್ದಾರೆ. ಅವರು ಮುಖ್ಯಮಂತ್ರಿಗಳ ರಾಜಕೀಯ ಸಲಹೆಗಾರರು. ಮುಖ್ಯಮಂತ್ರಿಗಳು ಅವ್ರ ಸಲಹೆ ಕೇಳ್ತಿಲ್ಲ ಅಂತ ನನ್ಗನ್ಸುತ್ತೆ. ಅವ್ರಿಗೆ ಸಲಹೆ ಕೊಡ್ತಿರೋರು ಮತ್ತು ಇಡೀ ಕಾಂಗ್ರೆಸ್. ಇದಕ್ಕೆ ತುಂಬಾ ಡೀಪ್ ರೂಟೆಡ್ ಕಾರಣಗಳಿದೆ ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಸ್ವಲ್ಪ ಒಂದು ಐದು ನಿಮಿಷ ಜಾಸ್ತಿ ತಗೊಳ್ತೀನಿ ನಾನು. ಇತಿಹಾಸ ನೋಡಿದಾಗ ನಾವು ನರೇಂದ್ರ ಮೋದಿ ಮತ್ತು
ಸಾರಿ, ಒಂದ್ ನಿಮಿಷ. ಆಡಿಯೋ ಎಲ್ಲರಿಗೂ ಸರಿ ಇದೆಯಾ? ಹಾ.
ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದ ಮೇಲೆ ಖಂಡಿತವಾಗಿ ಬಿಬಿ ಮತ್ತು ಮೋದಿ ಅವರ ಸಂಬಂಧ ಜಾಸ್ತಿ ಆಗಿದೆ. ಬೀಚ್ನಲ್ಲೆಲ್ಲ ಕುಣಿದಾಡ್ತಾರೆ, ತಬ್ಕೊಳ್ತಾರೆ, ಅದು ವಲ್ಗರ್ ರೂಪಕ್ಕೆ ಹೋಗಿದೆ, ಅದು ಬೇರೆ ಪ್ರಶ್ನೆ. ಆದರೆ ನಾವು ಮರಿಬಾರ್ದಂಥ ವಿಷಯ ಏನಂದ್ರೆ, ಸಾವಿರದ ಒಂಬೈನೂರ ಐವತ್ತರಿಂದಲೂ ಕೂಡ ಗುಪ್ತವಾಗಿ ನಮಗೆ ಇಸ್ರೇಲ್ ಜೊತೆ ಸಂಬಂಧ ಇತ್ತು ಅನ್ನೋದನ್ನ ನಾವು ಮರಿಬಾರ್ದು. ಸಾವಿರದ ಒಂಬೈನೂರ ಐವತ್ತರಲ್ಲೂ ಕೂಡ ವಿಜಯಲಕ್ಷ್ಮಿ ಪಂಡಿತ್ ಅವರೇ, ನಾವು ಅವಾಗಿದ್ದಂಥ ಇಸ್ರೇಲ್ನ ಪ್ರಧಾನಮಂತ್ರಿಯ ಜೊತೆ, ವಿಶೇಷವಾಗಿ ಇಸ್ರೇಲ್ ಅಂತಂದಾಗ ಇಡೀ ಜಗತ್ತಿಗೆ ಕಂಡು ಬಂದದ್ದೇನಪ್ಪ ಅಂದ್ರೆ ಅವರ ಕಿಬುಟ್ಸು, ಅವರ ಕೃಷಿ, ಕೃಷಿಯನ್ನ ಸಮಾಜವಾದಿ ನೆಲೆಯಲ್ಲಿ ಅವರು ಸಂಘಟಿಸ್ತಿದ್ದಾರೆ ಎನ್ನುವಂತಹ ಒಂದು ಭಾವನೆ, ಮತ್ತು ಅದು ಭಾಗಶಃ ಕಮ್ಯುನಿಸಮ್ಗೆ ಮತ್ತು ಕ್ಯಾಪಿಟಲಿಸಮ್ಗೆ ವ್ಯತಿರಿಕ್ತವಾದಂಥ ಒಂದು ಕೋಆಪರೇಟಿವ್ ಫಾರ್ಮಿಂಗ್ ಮತ್ತು ಕೋಆಪರೇಟಿವ್ ಮಾಡೆಲ್ನ ಜಗತ್ತಿಗೆ ಕೊಡ್ತಿದೆ ಅನ್ನೋದನ್ನು ಮಾತ್ರ ಗಮನಿಸಿ, ಆ ಇಡೀ ಇಸ್ರೇಲಿ ಸೃಷ್ಟಿನಲ್ಲಿ ನ್ಯಾಷನಲ್ ಅಪ್ರೆಷನ್ ಅನ್ನುವಂಥದ್ದು ಹೆಂಗೆ ಬೆಸ್ಕೊಂಡಿತ್ತು ಅನ್ನೋದನ್ನ ನಮ್ಮ ರಾಜಕೀಯ ಏನಿದೋ ಅದನ್ನ ಮರ್ತಿತ್ತು ಅನ್ನೋದನ್ನ ನಾವು ಮರಿಬಾರ್ದು. ಇನ್ಫ್ಯಾಕ್ಟ್ ಸಾವಿರದ ಒಂಬೈನೂರ ಅರವತ್ತೇಳು ಆದ ನಂತರನೂ ಕೂಡ, ಅರವತ್ತೇಳಕ್ಕೆ ನಮಗೆ ಗೊತ್ತಿದೆ ವೆಸ್ಟ್ ಬ್ಯಾಂಕ್ ಮತ್ತು ಗಾಜಾನ ಆಕ್ಯುಪೈ ಮಾಡಿದ್ರು, ಆಕ್ಯುಪೇಷನ್ ಆಯಿತು. ಸುಮಾರು ಮೂವತ್ತು ಲಕ್ಷ ಪ್ಯಾಲೆಸ್ತೇನಿಯರನ್ನ ಇಸ್ರೇಲು ಅವರ ತಾಯ್ನೆಲದಿಂದ ಹೊರದೋಡಿಸಿದ್ರು. ಎಪ್ಪತ್ತರಲ್ಲಿ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ವಿನೋಬಾ ಭಾವೆಯವರು ತಮ್ಮ ಅರವತ್ತು ಜನ ಕಾರ್ಯಕರ್ತರನ್ನ ಅಲ್ಲಿ ಕಿಬುಟ್ಸ್ಗಳನ್ನ ಅಧ್ಯಯನ ಮಾಡಕ್ಕೆ ಕಳಿಸ್ತಾರೆ. ಜಯಪ್ರಕಾಶ್ ನಾರಾಯಣ್ ಅವರು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಜಗತ್ತಿನಲ್ಲಿ ಅತ್ಯುತ್ತಮವಾದಂಥ ಸಮಾಜವಾದಿ ದೇಶ ಅಂತ ಯಾವುದಾದ್ರೂ ಇದೆ ಅಂತಂದ್ರೆ ಅದು ಇಸ್ರೇಲ್ ಅಂತ ಹೇಳ್ತಾರೆ. ಅರವತ್ತೇಳು ಆದ್ಮೇಲೆ ನಾನು ಹೇಳ್ತಿರೋದು ಅಂದ್ರೆ ನಮಗೆ ಇಸ್ರೇಲ್ ನಡೆಸ್ತಿರುವಂಥ ನ್ಯಾಷನಲ್ ಅಪ್ರೆಷನ್ ಆನ್ ಪ್ಯಾಲೆಸ್ತೇನ್ ಏನಿದೆ ಅದನ್ನ ನಾವು ಸ್ಪಷ್ಟವಾಗಿ ಗಮನಿಸ್ತಿರ್ಲಿಲ್ಲ. ಅದು ನಮ್ಮ ಒಟ್ಟಾರೆ ರಾಜಕೀಯ ತಿಳುವಳಿಕೆಯ ಭಾಗವಾಗಿ ಕೇವಲ ಬಿಜೆಪಿ ಅಲ್ಲ, ಬಿಜೆಪಿ ಆರ್ ಎಸ್ ಎಸ್ನವ್ರಿಗೆ ಅವ್ರದ್ದೊಂದು ವೈರುಧ್ಯ, ಒಂದ್ ಕಡೆ ಹಿಟ್ಲರ್ನು ಮೆಚ್ಕೋತಾರೆ, ಇನ್ನೊಂದ್ ಕಡೆ ಅವರು ಯಹೂದಿಗಳ ಈ ಜಿಯೋನಿಸ್ಟ್ ರಾಷ್ಟ್ರನ್ನು ಮೆಚ್ಕೋತಾರೆ. That is a contradiction. There are many contradiction with Indian fascism, that is one of the another facet of it. ಆದ್ರೆ ಬೇರೆ non B J P non R S S ನ ನ್ಯಾಷನಲಿಸ್ಟ್ ಐಡಿಯಾಲಜಿನಲ್ಲೂ ಕೂಡ ಇಸ್ರೇಲ್ ಅನ್ನುವ ಸೃಷ್ಟಿನಲ್ಲಿದ್ದಂಥ ನ್ಯಾಷನಲ್ ಅಪ್ರೆಷನ್ ಭಾಗ ಸರಿಯಾಗಿ ನಾವು ಗಮನಿಸಿರಲಿಲ್ಲ. ತೊಂಬತ್ನಾಲ್ಕರಲ್ಲಿ ಓಸ್ಲೋ ಅಕಾರ್ಡ್ ಆದಮೇಲೆ ಗುಪ್ತವಾಗಿ ನಾವು ಇಸ್ರೇಲ್ ಜೊತೆ ಏನು ಒಪ್ಪಂದಗಳು ಎಲ್ಲ ರಾಜಕೀಯ ಪಕ್ಷಗಳು ಇಟ್ಕೊಂಡಿದ್ವಿ, ಅದು ಬಹಿರಂಗವಾಗುವುದಕ್ಕೆ ತುಂಬಾ ದೊಡ್ಡ ಅವಕಾಶ ಸಿಕ್ತು. ಓಸ್ಲೋ ಅಕಾರ್ಡ್ ಆದ್ಮೇಲೆ ಅಮೆರಿಕಾನೇ ಎಲ್ಲವೂ ಕೂಡ ಇದು ಮಾಡಾದ್ಮೇಲೆ ನಾರ್ಮಲೈಸ್ ಮಾಡ್ಕೊಳ್ಳುವುದಕ್ಕೆ ಮೊದಲಿಗಿಂತಲೂ ಹೆಚ್ಚಿನ ಪೇಸಲ್ಲಿ ಶುರುವಾಯಿತು. ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದಾಗ ದೊಡ್ಡ ಒಂದು ಕಾಂಟಿಜೆಂಟ್, ಬರೀ ಮಿಲಿಟ್ರಿದಲ್ಲ, ಮಿಲಿಟ್ರಿ ಸಪ್ಲೈ ಮಾತ್ರ ನಿಲ್ಲಿಸಿದ್ರೆ ಸಾಲದು, ಮಿಲಿಟ್ರಿ ಒಪ್ಪಂದಗಳು ಮಾತ್ರ ನಿಲ್ಲಿಸಿದ್ರೆ ಸಾಲದು, ಯಾವ ರೀತಿ ಅಪಾರ್ಥೈಡ್ ಸೌತ್ ಆಫ್ರಿಕಾ ಜೊತೆ ನಾವು ಎಲ್ಲಾ ಸಂಬಂಧಗಳನ್ನು ಕೂಡ ಕೊನೆಗಾಣಿಸ್ಕೊಂಡಿದ್ವಿ, ಇದು ಮಾಡ್ತಿರೋದು ಒಂದು ಅಪಾರ್ಥೈಡ್, ಸೆಮಿ ಅಪಾರ್ಥೈಡ್ ಅಲ್ಲ, it's apartheid Zionist genocide regime. ಇದರ ಜೊತೆ ನಮ್ಮ ಎಲ್ಲಾ ರೀತಿಯ ಸಂಬಂಧಗಳು ರದ್ದಾಗಬೇಕು. ಆದರೆ ತೊಂಬತ್ನಾಲ್ಕರಿಂದಲೂ ಕೂಡ ಸೈಂಟಿಫಿಕ್ ಅಗ್ರಿಕಲ್ಚರ್ ಹೆಸರಲ್ಲಿ ನಮಗೆ ಅವ್ರ ಜೊತೆ ಹಲವಾರು ಸಂಬಂಧಗಳು ಎಲ್ಲ ಸರ್ಕಾರಗಳ ನೇತೃತ್ವದಲ್ಲೂ ಕೂಡ ಡೀಪಾಗಿ ಬೆಳೆದಿದೆ. ಪ್ರತಿಯೊಬ್ಬರು ಕೂಡ ಇಸ್ರೇಲ್ಗೆ ಭೇಟಿ ಕೊಟ್ಟು ಅದನ್ನ ಮೋದಿಯವರ ಬಂದಾದ್ಮೇಲೆ ಬೇರೆ ಬೇರೆ ಆಗಿದೆ. ಈಗ ನಮಗೆ ಇಸ್ರೇಲ್ ಅಂತಂದ್ರೆ ಹೆಚ್ಚು ಅರ್ಥವಾಗೋದು ಪೆಗಾಸಸ್ ಮೂಲಕ. ಅಂದ್ರೆ ಅದೊಂದು ಸರ್ವೆಲೆನ್ಸ್ ಸ್ಟೇಟ್ ಆಗಿದೆ. ಸರ್ವೆಲೆನ್ಸ್ ಸ್ಟೇಟ್ ಇಡೀ ಜಗತ್ತಿಗೆ ಅದು ಎಕ್ಸ್ಪೋರ್ಟ್ ಮಾಡ್ತಿರೋದು. ಯಾವ ರೀತಿ ಬಲಪಂಥೀಯ ಸರ್ಕಾರಗಳು, ಅಥಾರಿಟೇರಿಯನ್ ಸರ್ಕಾರಗಳು ತಮ್ಮ ಸಿವಿಲಿಯನ್ ಸಿವಿಲ್ ಸೊಸೈಟಿಯನ್ನ ದಮನ ಮಾಡ್ಬೋದು ಅನ್ನೋದರ ಟೆಕ್ನಾಲಜಿಯನ್ನು ಅವ್ರು ಎಕ್ಸ್ಪೋರ್ಟ್ ಮಾಡ್ತಿದ್ದಾರೆ. ಇದು ಎಲ್ಲಿ ಎದ್ದು ಕಾಣುತ್ತೆ ಅಂದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಶ್ರೀಲಂಕಾದಲ್ಲಿ ತಮಿಳರ ನರಮೇಧ ಆದ ನಂತರ ಅಲ್ಲಿಯ ರಾಜಪಕ್ಸೆ ಇಸ್ರೇ ಶ್ರೀಲಂಕಾದ ತಮಿಳರ ಅಸ್ಮಿತೆಯನ್ನೇ ನಾಶ ಮಾಡುವುದಕ್ಕೆ ಏನು ಅವರು ಇಸ್ರೇಲ್ನಲ್ಲಿ, ಪ್ಯಾಲೆಸ್ತೇನ್ನಲ್ಲಿ, ಗಾಜಾದಲ್ಲಿ ಮಾಡಿದ್ರು, ಆ ರೀತಿ ಯಾರು ಸಿಂಹಳೀಯರು ಹೋಗ್ಬಿಟ್ಟು ತಮಿಳರ ನೆಲೆಯ ತಮಿಳರ ತಾಯ್ನಾಡಲ್ಲಿ ನೆಲೆಸ್ತಾರೋ ಅವರು ಐದು ಎಕರೆ ಜಮೀನು ಉಚಿತವಾಗಿ ಕೊಡ್ತೀವಿ, ಈ ರೀತಿಯಾದಂಥ ಒಂದು ನ್ಯಾಷನಲ್ ಐಡೆಂಟಿಟಿಯನ್ನು ಒಳಗಿಂದಲೇ ಟೊಳ್ಳು ಮಾಡುವಂತಹ ಹಲವಾರು ಟೆಕ್ನಾಲಜಿಗಳು ಅವ್ರ ಹತ್ರ ಇದೆ. ಇವೆಲ್ಲವನ್ನು ಎಕ್ಸ್ಪೋರ್ಟ್ ಮಾಡ್ತಿದ್ದಾರೆ. ಸೊ ಇವತ್ತೇನಲ್ಲಿ ನಡೀತಿದೆ ಅಂತಂದ್ರೆ ಮೂಲಭೂತವಾಗಿ ಸಾಯ್ತಿರೋದು ಪ್ಯಾಲೆಸ್ತೀನಿಯರು ಇರ್ಬೋದು ಕಳೆದ ಒಂದು ವರ್ಷದಲ್ಲಿ, ಆದರೆ ಸೋಲ್ತಿರೋದು ನ್ಯಾಯ, ಸಮಾನತೆ, ಪ್ರಜಾತಂತ್ರ ಮತ್ತು ನಮ್ಮೆಲ್ಲರ ಒಂದು ನಾಗರಿಕ ಪ್ರಜ್ಞೆ. ಯಾರಿಗೆ ಅದಿಲ್ಲ ಅವ್ರಿಗೆ ಇದರಲ್ಲಿ ಸಮಸ್ಯೆ ಕಾಣಲ್ಲ. ಇದರಲ್ಲಿ ನಮ್ಗೆ ಎರಡು ವೆರೈಟಿ ಎದುರುಗಡೆ ಕಾಣುತ್ತೆ. ಒಂದು ಅತ್ಯಂತ ಉಗ್ರವಾದಂಥ ಮೋದಿ ವೆರೈಟಿ, ಒಂದು ಮೃದುವಾದಂಥ ಅದ್ರ ಜೊತೆ ಎಲ್ಲ ಸಹಕಾರಗಳನ್ನ ಇಟ್ಕೊಂಡು ಹೋಗುವಂಥ ಕಾಂಗ್ರೆಸ್ ವೆರೈಟಿ ನಮಗೆ ಕಾಣುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ karnataka ದಲ್ಲಿ ನಾವು ಇದನ್ನ ಪ್ರತಿ ಕ್ಷಣ ಅನುಭವಿಸ್ತಾ ಇದ್ದೀವಿ. ಬಿ ಆರ್ ಪಾಟೀಲ್ ರವರು ಕೂಡ ಸಹಾಯ ಮಾಡಿದ್ದಾರೆ, ಇಲ್ಲ ಅಂತಲ್ಲ. ನಾನು ಆಗ ಹೇಳಿದಾಗೆ ಅವ್ರ ಸಹ ಪಕ್ಷ ಅವ್ರ ಸಲಹೆಗೇನು ಅಲ್ಲಿ ಮಹತ್ವ ಇಲ್ಲ ಅನ್ಸುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಲ್ಲೆಲ್ಲಿ ಪ್ಯಾಲೆಸ್ತೈನ್ನ ಪರವಾಗಿ ಘೋಷಣೆ ಕೂಗಿದ್ರು ಅವ್ರ ಮೇಲೆ ಕೇಸುಗಳನ್ನ ಹಾಕಿದ್ರು. ನಿಮಗೆ ಜ್ಞಾಪಕ ಇರ್ಬೋದು, ಪ್ಯಾಲೆಸ್ತೈನ್ ಪರವಾದಂಥ ಪ್ರತಿಭಟನೆ ಮಾಡ್ತೀವಿ ಅಂದ್ರೆ ಫ್ರೀಡಂ ಪಾರ್ಕ್ನಲ್ಲಿ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ರು ಯಾವ್ಯಾವ ಸ್ಲೋಗನ್ ಹಾಕ್ತೀರಾ, ಯಾರ್ಯಾರು ಭಾಷಣ ಮಾಡ್ತೀರಾ, ಏನ್ ಭಾಷಣ ಮಾಡ್ತೀರಾ ಅಂತೇಳಿ ಇದನ್ನ ನಾವು ಕೇಳಿದ್ದು ಬಿಜೆಪಿ ಸರ್ಕಾರದಲ್ಲ, ಕಾಂಗ್ರೆಸ್ ಸರ್ಕಾರದ ಪೊಲೀಸರು ನಮಗೆ ಷರತ್ತುಗಳನ್ನ ಹಾಕಿದ್ರು. ನಿಮ್ಗೆ ಇನ್ನೂ ಜ್ಞಾಪಕ ಇರ್ಬೋದು, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪ್ರಾಯಶಃ ಡಿಸೆಂಬರ್ ಜನವರಿನಲ್ಲಿ ಅಂತ ಅನ್ಸುತ್ತೆ, ಒಂದು ಬೈ ಹಾಲ್ ಮೀಟಿಂಗ್ ಮಾಡಬೇಕು ಅಂತ ಭಾವಿಸಿದ್ವಿ ಅಂತ ಅನ್ಕೊಂಡ್ವಿ. ಬಿಫ್ಟ್ ಅಂತ ಅಂದ್ಬಿಟ್ಟು ದಾರುಸಲಾಂ ಬಿಲ್ಡಿಂಗ್ನಲ್ಲಿ ಬೀಗ ಹಾಕ್ಬಿಟ್ರು. ಅದಕ್ಕೆ ಬೀಗ ಹಾಕ್ಬಿಟ್ಟು ಸಭೆಯನ್ನ ಮುಂದೂಡಿ ಒಂದು ವಾರದ ನಂತರ ಸಭೆಯನ್ನ ಮಾಡಿದ್ರೆ ನೂರೈವತ್ತು ಜನ ಪೊಲೀಸರು, ನೂರೈವತ್ತು ಜನ ವೀಕ್ಷಕರು. ಪೊಲೀಸ್ ಸ್ಟೇಟ್ ತರ ಪ್ಯಾಲೆಸ್ತೈನ್ ವಿಷಯ ಬಂದ್ರೆ ವರ್ತಿಸ್ತಾ ಇದ್ದಾರೆ. ಮಂಗಳೂರಿನಲ್ಲಿ ಫ್ರೆಂಡ್ಸ್ ಆಫ್ ಇಸ್ರೇಲ್ ಅಂತ ಅಂದ್ಬಿಟ್ಟು ಮಂಗಳೂರಿನ ಒಂದು ಹಳ್ಳಿನಲ್ಲಿ ಬ್ಯಾನರ್ ಈಗಲೂ ಇದೆ. ನಿಮಗದರ ಫೋಟೋಗಳನ್ನು ನಾನು ಕಳಿಸ್ಕೊಡ್ತೀನಿ. ಇದುವರೆಗೂ ಆ ಬ್ಯಾನರ್ನ ಕಿತ್ತಿಲ್ಲ. ಆದರೆ ಮೊನ್ನೆ ಬಾಗಲಕೋಟೆನಲ್ಲಿ, ಕೋಲಾರದಲ್ಲಿ ಪ್ಯಾಲೆಸ್ತೈನ್ಗೆ ಸಾಲಿಡಾರಿಟಿಯನ್ನು ಅವರು ಭಾರತದ ವಿರುದ್ಧ ಮಾತಾಡಲಿಲ್ಲ, ಇಸ್ರೇಲ್ ವಿರುದ್ಧನೂ ಮಾತಾಡಲಿಲ್ಲ, ಪ್ಯಾಲೆಸ್ತೈನ್ ಸಾಲಿಡಾರಿಟಿಗೆ ಬ್ಯಾನರ್ನ ಬಾವುಟವನ್ನು ಇಟ್ಕೊಂಡು ಹೋದ್ರೆ ಅವ್ರ ಮೇಲೆ ಕೇಸುಗಳು ಹಾಕಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ನಾವಂತೂ ಈ ಸಂಘಟನೆ ಅಂತೂ ಪಕ್ಷ ನಿನ್ನೆಯಿಂದ ಸಂಘಟಕರಿಗೆ ರಾತ್ರಿ ಆಗಲೂ ನಿದ್ದೆ ಇಲ್ದಂಗೆ ಬೆನ್ನತ್ತು ಬಿಟ್ಟಿದ್ದಾರೆ. ಇಂಡಿಯನ್ ಟೆಕ್ನಾ ಅಗ್ರಿಕಲ್ಚರಲ್ ಟೆಕ್ನಾಲಜಿಸ್ಟ್ ಬಿಲ್ಡಿಂಗ್ನವರು ನಮ್ಗೆ ಅನುಮತಿ ಕೊಟ್ಟಿದ್ದಾರೆ, ಅವ್ರನ್ನ ಹೆದರ್ಸಿದ್ದಾರೆ. ಅವ್ರದ್ದೇನೋ ಪ್ರಾಬ್ಲಮ್ ಇರ್ತದೆ, ನೀವೇನಾದರೂ ಅವಕಾಶ ಮಾಡಿಕೊಟ್ರೆ ಆ ಪ್ರಾಬ್ಲಮ್ ಇಟ್ಕೊಂಡು ನಿಮ್ಮನ್ನು ಹೆಣಗಾಡಿಸ್ತೀವಿ ನಾವು ಅಂತೇಳಿ. ಅಂದರೆ ಏನು ನಡೀತಿದೆ ಇದರಲ್ಲಿ? ಮೊನ್ನೆ ಮೊನ್ನೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ಇಂಡೋ ಇಸ್ರೇಲ್ ಬಿಸ್ನೆಸ್ ಸಮ್ಮಿಟ್ ಮಾಡಿದ್ರೆ ಡಿ ಕೆ ಶಿವಕುಮಾರ್ ಅವರು ಹೋಗೋದಕ್ಕೆ ಒಪ್ಕೊಂಡಿದ್ರು, ಕೊನೆಗೆ ಹೋಗ್ಲಿಲ್ಲ ಅಂತ ಸುದ್ದಿ ಕೇಳಿದೆ ನಾನು. ಅಲ್ಲಿ ಇಸ್ರೇಲಿ ಫ್ಲಾಗ್ನ ಹಾರಿಸ್ತಾರೆ. ಅದು ಯಾವ ಸಂದರ್ಭ? ಮೈಸೂರು ಲ್ಯಾನ್ಸರ್ಸ್ ಹೈಫಾ ಹೋರಾಟದಲ್ಲಿ ಭಾಗವಹಿಸೋದನ್ನ ನೆನೆಸ್ಕೊಳ್ಳೋದಕ್ಕೆ. ಇದು ಎಂಥ ವೈರುಧ್ಯ ಅಂದ್ರೆ ಕಾಂಗ್ರೆಸ್ನವ್ರಿಗೆ ಇತಿಹಾಸವೇ ಗೊತ್ತಿಲ್ವಾ ಅನ್ನೋ ಪ್ರಶ್ನೆ ಕೂಡ ಬರುತ್ತೆ. ಮೈಸೂರು ಲ್ಯಾನ್ಸರ್ಸ್ ಏನ್ ಮಾಡಿದ್ರು? ಎರಡ್ ಸಾವಿರದ ಹದಿನೇಳರ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಏನಾಯ್ತು? ಎರಡನೇ ಮಹಾಯುದ್ಧದಲ್ಲಿ ಬ್ರಿಟಿಷರು ಫ್ರೆಂಚರು ಯಾವ ಸಂಸ್ಥಾನ ನಾಶ ಮಾಡಕ್ ಹೊರಟಿದ್ದು? ಒಟ್ಟೋಮೈನ್ ಎಂಪೈರ್ನ ನಾಶ ಮಾಡಕ್ ಹೊರಟರು, ಖಲೀಫನ್ನ ಇಳ್ಸಕ್ ಹೊರಟರು. ಅಲ್ಲಿ ಮೈಸೂರು ಲ್ಯಾನ್ಸರ್ಸು ಯಾರ ಪರವಾಗಿ ಹೋರಾಟ ಮಾಡಿದ್ರು? ಇಲ್ಲಿನ ಬ್ರಿಟಿಷ್ ಸಾಮ್ರಾಜ್ಯಶಾಹಿಯ ಪರವಾಗಿ ಹೋರಾಟ ಮಾಡಿದ್ರು. ಕೆಡವಾಕಿದ್ದು ಒಟ್ಟೋಮನ್ ಎಂಪೈರ್ನ. ಅದರ ಭಾಗವಾದಂಥ ಅನ್ಯಾಯದ ಮುಂದುವರಿಕೆಯೇ ಇಸ್ರೇಲ್ನ ಸೃಷ್ಟಿ ಮತ್ತು ಪ್ಯಾಲೆಸ್ಟೈನ್ಗೆ ಆಗ್ತಿರೋ ಅನ್ಯಾಯ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಇಲ್ಲಿ ಖಿಲಾಫತ್ ಮೂವ್ಮೆಂಟ್ ಮಾಡ್ತಾರೆ ಗಾಂಧಿಯವರು, ಮೊಟ್ಟ ಮೊದಲನೇ ಸಾಮೂಹಿಕ ಚಳುವಳಿ. ಖಿಲಾಫತ್ ಮೂವ್ಮೆಂಟ್ ಆಗಿದ್ದು ಯಾವುದ್ರ ಬಗ್ಗೆ? ಅಲ್ಲಿ ಖಲೀಫನ್ಗೆ ಅನ್ಯಾಯ ಆಯಿತು ಅಂತ ಹೇಳಿ. ಖಲೀಫನ್ಗೆ ಅನ್ಯಾಯ ಮಾಡಿದ್ಯಾರು? ಬ್ರಿಟಿಷರು. ಯಾವ ತರ ಮೈಸೂರು ಲ್ಯಾನ್ಸರ್ಸ್ ಕೂತ್ಕೊಂಡು ಸಹಾಯ ಮಾಡಿದ್ದು. ಅದರ ಉದ್ಘಾಟನೆಗೆ, ಅದರ ನೆನಪಿಗೆ ಕಾಂಗ್ರೆಸ್ನ ಉಪಮುಖ್ಯಮಂತ್ರಿ ಹೋಗ್ತಾರೆ. ಬೇರೆ ಇತಿಹಾಸ ಗೊತ್ತಿಲ್ಲದಿದ್ರೆ ಮರೆತು ಬಿಡ್ಬೋದು. ನಲವತ್ತೆರಡು ಸಾವಿರ ಜನರನ್ನ ಬಾಂಬ್ ಹಾಕಿ ಸಾಯಿಸಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು, ಹಮಾಸ್ನವರು ಸಾವಿರದ ಇನ್ನೂರು ಜನ ಸಾಯಿಸಿದ್ರು, ಅದು ಖಂಡನಾರ್ಹವಾದದ್ದು, ಯಾರು ಅದನ್ನ ಬೆಂಬಲಿಸೋದಿಲ್ಲ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇಸ್ರೇಲಿನ ಆರು ಪ್ರಧಾನಮಂತ್ರಿ, ಮೊದಲ ಆರು ಪ್ರಧಾನಮಂತ್ರಿಗಳಲ್ಲಿ ಮೂರು ಪ್ರಧಾನಮಂತ್ರಿಗಳು ಟೆರರಿಸ್ಟ್ಗಳಂತ ಘೋಷಣೆ ಆದವು. ಅವ್ರದ್ದು ಇರ್ಗುನ್ ಅಂತ ಅಂದ್ಬಿಟ್ಟು ಇಸ್ರೇಲ್ದೊಂದು ಭಯೋತ್ಪಾದಕ ಸಂಘಟನೆ ಇತ್ತು. ಕಿಂಗ್ಸ್ ಡೇವಿಡ್ ಹೋಟೆಲ್ನ ಬ್ಲಾಸ್ಟ್ ಮಾಡ್ತಾರೆ, ಐವತ್ತು ಜನ ಸಾಯ್ತಾರೆ. ಅದರಲ್ಲಿ ಭಾಗವಹಿಸಿದವರು ಪ್ರಧಾನಮಂತ್ರಿಗಳಾಗ್ತಾರೆ, ಇಸ್ರೇಲ್ನ ಪ್ರಧಾನಮಂತ್ರಿಗಳಾಗ್ತಾರೆ. ಅವ್ರನ್ನ ಹಮಾಸ್ ಹಂಗ್ ಮಾಡ್ಲಿಲ್ವಾ ಅಂತ ಪ್ರತಿತರ್ಕವನ್ನ ಇಟ್ಕೊಂಡು, ಇತಿಹಾಸ ಶುರುವಾಗದೇ ಅಕ್ಟೋಬರ್ ಏಳರ ನಂತರ, ಅಕ್ಟೋಬರ್ ಹಿಂದೆ ಇತಿಹಾಸವೇ ಇಲ್ಲ, ಭಾರತ ಸ್ವಾತಂತ್ರ್ಯ ಪಡೆದಿದ್ದೆ ಎರಡ್ ಸಾವಿರದ ಹದಿನಾಲ್ಕು ಅಂತ ಕೆಲವು ನಮ್ಮ ಸ್ನೇಹಿತರುಗಳು ಹೇಳ್ತಾರಲ್ಲ, ಆ ರೀತಿನಲ್ಲಿ ಇದೊಂದು, ಇದು ಕೇವಲ ವಿಸ್ಮೃತಿ ಅಲ್ಲ, ಇದೊಂದು ರಾಜಕೀಯ ದ್ರೋಹ. ಬಿಜೆಪಿ ಬಹಿರಂಗವಾಗಿ ಈ ದ್ರೋಹ ರಾಜಕಾರಣವನ್ನ ಮಾಡ್ತಾ ಇದೆ.
ಇನ್ಫ್ಯಾಕ್ಟ್ ಇಸ್ರೇಲ್ ಗೆದ್ರೆ ಗೆಲ್ಲುವುದು ಎಲ್ಲ ಕಡೆ ಅಥಾರಿಟೇರಿಯನ್ ಆದಂಥ, ರೈಟಿಸ್ಟ್ ಆದಂಥ, ಎಕ್ಸ್ಟ್ರೀಮಿಸ್ಟ್ ಆದಂಥ, ಜಿನೋಸೈಡಲ್ ಆದಂಥ ತಿಳುವಳಿಕೆ ಹೊಂದಿರುವಂತಹ ಶಕ್ತಿಗಳು ಜಗತ್ತಿನಾದ್ಯಂತ ಗೆಲ್ತವೆ, ಭಾರತದಲ್ಲೂ ಗೆಲ್ತವೆ. ಅದು ಸೋಲ್ಬೇಕು ಅಂತಂದ್ರೆ ಅದು ನಮ್ಮೆಲ್ಲರ ಸೋ ಒಟ್ಟಿಗೆ ಮಾಡುವ ಹೋರಾಟವಾಗಬೇಕಾಗುತ್ತೆ. ಭಾರತದೊಳಗೂ ಕೂಡ ಇಸ್ರೇಲ್ ಗೆದ್ರೆ ಕೇವಲ ಅದು ಇಸ್ರೇಲ್ ಪ್ಯಾಲೆಸ್ತೀನಿಯರ ಇಶ್ಯೂ ಮಾತ್ರ ಆಗೋದಿಲ್ಲ. ಆಗಲೇ ಪ್ರಾಸ್ತಾವಿಕವಾಗಿ ಸ್ನೇಹಿತರು ಹೇಳ್ದಂಗೆ ಇವತ್ತು ಇಸ್ರೇಲ್ ಮತ್ತು ಪ್ಯಾಲೆಸ್ತೇನ್, ಭಾರತ ಮತ್ತು ಇಸ್ರೇಲ್ ಜೊತೆ ಇರುವುದು ಕೇವಲ ತಂತ್ರಜ್ಞಾನ ಮತ್ತು ಮಿಲಿಟರಿ ಸಂಬಂಧಂತ ಒಪ್ಪಂದಗಳಲ್ಲ, ಇದಕ್ಕೊಂದು ಐಡಿಯಾಲಜಿಕಲ್ ಟ್ರಿನಿಟಿ ಏರ್ಪಟ್ಟಿದೆ. White supremacist, Republican or Democrats, ಅದು ಯಾರೋ ಒಬ್ರು ಹೇಳಿದ್ರು ಅಂತಲ್ಲ, America is also a single party state, in a typical American extravaganza it has one more ಅನ್ನೋ ಥರ. ಅಮೇರಿಕಾದಲ್ಲಿ ಡೆಮೋಕ್ರಾಟ್ಸ್ ಇರ್ಬೋದು, ನಿಮಗೆ ರಿಪಬ್ಲಿಕನ್ಸ್ ಇರ್ಬೋದು, ಇಬ್ಬರು ತುಂಬಾ ಸ್ಪಷ್ಟವಾಗಿ ಒಂದೇ ಹೇಳಿದ್ದಾರೆ. ಅಲ್ಲೊಂದು ಆಂಟಿ ಓಕಿಸಮ್ ಅನ್ನುವಂಥದ್ದು, ಯಾವುದು ನ್ಯಾಯ ಸಮಾನತೆಯಾದಂಥ ಸಿದ್ಧಾಂತ, ಅದರ ವಿರುದ್ಧ ವೈಟ್ ಸುಪ್ರಿಮಸಿಸ್ಟ್ ಐಡಿಯಾಲಜಿ. ಇಡೀ ಅರಬ್ಬನ್ನು ಆಳುವುದಕ್ಕೆ ಇಲ್ಲೊಂದು ಜಿಯೋನಿಸ್ಟ್ ಐಡಿಯಾಲಜಿ, ಇಡೀ ಏಷ್ಯಾವನ್ನು ತುಳಿದು ಆಳುವುದಕ್ಕೆ ಇಲ್ಲೊಂದು ಹಿಂದುತ್ವ ಸುಪ್ರಮೆಸಿಸ್ಟ್ ಐಡಿಯಾಲಜಿ. ಇವು ಮೂರುಗಳ ನಡುವೆ ಒಂದು ಐಡಿಯಾಲಜಿಕಲ್ ಟ್ರಿನಿಟಿ ಏರ್ಪಟ್ಟಿದೆ. ಇದನ್ನ ಐಡಿಯಾಲಜಿಕಲ್ ಆಗಿ ಪೊಲಿಟಿಕಲ್ ಆಗಿ ಎದುರಿಸುವುದಕ್ಕೆ ಕಾಂಗ್ರೆಸ್ ಸಮರ್ಥವಾಗಿದೆಯಾ, ಅರ್ಥವಾಗುತ್ತಾ ಅನ್ನೋ ಪ್ರಶ್ನೆನಲ್ಲೇನೆ ಯಾತಕ್ಕೆ ಪ್ಯಾಲೆಸ್ತೈನ್ ಪರವಾದಂಥ ಸಾಲಿಡಾರಿಟಿ ಚಳುವಳಿಗೆ ಅವರು ಅವಕಾಶ ಮಾಡಿಕೊಡ್ತಿಲ್ಲ ಅನ್ನೋ ಉತ್ತರವೂ ಇದೆ. ಆದ್ದರಿಂದ ನಾವು ಕಾಂಗ್ರೆಸ್ ಮೇಲೆ ಹೆಚ್ಚಿಗೆ ನಿರೀಕ್ಷೆ ಇಟ್ಕೋಬಾರದು. ನಮ್ಮ ಚಳುವಳಿಗಳು, ನಮ್ಮ ಸಂಘಟನೆಗಳು ಹೆಚ್ಚಿಗೆ ಕಟ್ ಕಟ್ಕೊಳ್ಬೇಕು. ಯಾರು ಅವಕಾಶ ಕೊಡಲಿಲ್ಲ ಕೂಡ ಈ ಥರದ ಎಡಪಂಥೀಯ ನಿಲುವುಳ್ಳಂಥ ಸಂಘಟನೆಗಳು ಈ ಅವಕಾಶಕ್ಕೆ ಇನ್ನೂ ಒಂದು ಅವಕಾಶವನ್ನು ತೆರೆದಿಟ್ಟಿದೆ. ಅವ್ರಿಗೆ ಮತ್ತೊಂದು ಸತಿ ಕೃತಜ್ಞತೆ ಹೇಳಿ ನನ್ನ ಮಾತನಾಡ್ತೀನಿ.